ಎಲೆ ಮೇಲೆ ಸರಿಯಾಗಿ ಗುಡ್ಡೆ ಹಾಕ್ಸ್ಕೊಬಿಟ್ಟಿದ್ದೀನಿ. ಚಿಕನ್ ಫ್ರೈ ನೋಡಿ, ರಸಭರಿತವಾಗಿ ಜ್ಯೂಸಿ ಜ್ಯೂಸಿಯಾಗಿ ಕಾಣ್ತಿದೆ ಒಟ್ಟಿನಲ್ಲಿ. ಹೆಂಗಿದೆ ನೋಡಿ, ಮಟಾಶ್.
ಮಟಾಶ್.
299 ರುಪೀಸ್ ಕೊಡ್ತಾ ಇದ್ದೀವಿ. 299 ರುಪೀಸ್ ಕೊಡ್ತಾ ಇದ್ದೀವಿ. 299 ರುಪೀಸ್ ಕೊಡ್ತಾ ಇದ್ದೀವಿ.
So hi hello everyone, welcome back to Thaja Street Food. ನಾವಿವತ್ತು ಕೋರಮಂಗಲ ಹತ್ರ ಇದ್ದೀವಿ. ಕೋರಮಂಗಲ BDA complex. ಆ್ಯಕ್ಚುಲಾಗಿ ಕೋರಮಂಗಲದಲ್ಲಿ nonveg unlimited ಅನ್ನೋ ಕಾನ್ಸೆಪ್ಟು ತುಂಬ ಕಮ್ಮಿ, ಅಂದರೆ ಇದ್ರೂ ಕೂಡ ಕಾಸ್ಟ್ಲಿ ಜಾಸ್ತಿ. ಸೊ ಇಲ್ಲೊಂದು ಕಡೆ Sri v foods ಅಂತ ಹೇಳ್ಬಿಟ್ಟು ಒಂದು ಹೋಟೆಲ್ ಓಪನ್ ಮಾಡಿದ್ದಾರೆ. ಇವರು 349ಗೆ 5 ಥರ ಚಿಕನ್ ಸ್ಟಾರ್ಟರ್ ಜೊತೆ ಒಂಥರ ಚಿಕನ್ ಬಿರಿಯಾನಿ, ಅದು ನಾಟಿ ಸ್ಟೈಲಲ್ಲಿ ಇರುವಂಥ ಒಂದು ಫುಡ್ನ ಅನ್ಲಿಮಿಟೆಡ್ ಕೊಡ್ತಿರೋವಂಥದ್ದು. ಸೊ ಹೋಗೋಣ, ಹೋಗ್ಬಿಟ್ಟು ಒಂದರ ಹತ್ರ ಮಾತಾಡ್ಕೊಂಡು ಹೋಟೆಲ್ ಬಗ್ಗೆ ತಿಳ್ಕೊಂಡು ಫುಡ್ಡು ಕೂಡ ತಿನ್ಕೊಂಡು ಬರೋಣ. ಸೊ ಎಕ್ಸಾಕ್ಟ್ ಲೊಕೇಶನ್ ಬಂದ್ಬಿಟ್ಟು ಕೋರಮಂಗಲ BDA complex ಅಲ್ಲೇ ಇರೋವಂಥದ್ದು. ಹೋಗೋಣ ಬನ್ನಿ, ಅನ್ಲಿಮಿಟೆಡ್ ಫುಡ್ನ ಬಾರ್ಸೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ಸರ್ ನಮಸ್ತೆ. ಸರ್ ವಿನಯ್ ಅಂತ.
Sri V foods.
ಹೌದು
So ಕೋರಮಂಗಲದಲ್ಲಿ ಇವತ್ತು ಓಪನ್ ಮಾಡಿದ್ದೀರಾ, ಏನು ಸ್ಪೆಷಲ್ ಸರ್ ಇಲ್ಲಿ?
ಹೌದು ಸರ್. ಸ್ಪೆಷಲ್ ಅಂದರೆ ನಮ್ಮಲ್ಲಿ ಬೆಂಗಳೂರಲ್ಲಿ ಪ್ರಥಮ ಬಾರಿಗೆ ನಾವೇ ಫಸ್ಟು 5 ಥರ ಸ್ಟಾರ್ಟರ್ಸ್ ಕೊಡ್ತಾ ಇರೋದು. ಸೊ ಅದರಲ್ಲಿ ಏನೇನು ಇನ್ಕ್ಲೂಡ್ ಆಗುತ್ತೆ ಅಂದರೆ ತಂದೂರಿಲಿ 2 ಥರ ಬರುತ್ತೆ, ನಾಟಿ ಸ್ಟೈಲಲ್ಲಿ ಒಂಥರ ಬರುತ್ತೆ, ಚೈನೀಸ್ ಸ್ಟೈಲಲ್ಲಿ ಒಂಥರ ಬರುತ್ತೆ, ಇಂಡಿಯನಲ್ಲಿ ಒಂಥರ ಬರುತ್ತೆ. ಸೊ ಅದಾದಮೇಲೆ ಒಂಥರ ನಾಟಿ ಸ್ಟೈಲಲ್ಲಿ ಚಿಕನ್ ಬಿರಿಯಾನಿ ಕೊಡ್ತೀವಿ. ಸೊ ಇದು ಇಷ್ಟು ಐಟಮು ಅನ್ಲಿಮಿಟೆಡ್ ಇರುತ್ತೆ. ಸೊ ಒಬ್ಬರಿಗೆ 349 ರೂಪಾಯಿ ಒಬ್ಬರಿಗೆ. ಆಮೇಲೆ ಈ ಸತಿ ಓಪನಿಂಗ್ ಆಫರ್ ಅಂತ ಇದು ಮುಂದಿನ ವರ್ಷ 2024 ಜನವರಿ 15ನೇ ತಾರೀಕುವರೆಗೂ ಸಂಕ್ರಾಂತಿ ಹಬ್ಬಕ್ಕೋಸ್ಕರ 299 ರುಪೀಸ್ ಕೊಡ್ತಾ ಇದ್ದೀವಿ. 349 ವರ್ತ್ ಅನ್ಲಿಮಿಟೆಡ್ ಪ್ಯಾಕೇಜ್ನ 299 ರುಪೀಸ್ ಕೊಡ್ತಾ ಇದ್ದೀವಿ. ಇದು ಬಂದು Koramangala BDA complex 3rd block. Timings ಬೆಳಗ್ಗೆ 11:30ಗೆ ಸ್ಟಾರ್ಟ್ ಆಗುತ್ತೆ, 4:30ವರೆಗೂ ಇರ್ತೀವಿ. ತಿರ್ಗಾ 6:30ಯಿಂದ 10:30ವರೆಗೂ ಇರ್ತೀವಿ. ಪ್ರತಿ ಸೋಮವಾರ ರಜಾ ಇರುತ್ತೆ. Lemon chicken, ಹಾಂ, ಇದು ತಂದೂರಿ.
Lemon chicken.
ಇದು
ಸೊ ಒಂಥರ ತಂದೂರಿನೇ ಎರಡು ಥರನಾ ಸರ್?
2 ಥರ ತಂದೂರಿ ಇರುತ್ತೆ, ಒಂದು ರೆಡ್ಡು, ಒಂದು ಹರಿಯಾಲಿ.
ಹಾಂ ಹಾಂ, ಓಕೆ.
ಇದು ನಾಟಿ ಸ್ಟೈಲಲ್ಲಿ ಬಿರಿಯಾನಿ, ಚಿಕನ್ ಬಿರಿಯಾನಿ.
ದಮ್ ಬಿರಿಯಾನಿ.
ಹಾಂ,
ಸೊ ಇದು ಪೀಸು ಅನ್ಲಿಮಿಟೆಡಾ?
Piece unlimited.
ಇದು ಚಿಕನ್, ಇಂಡಿಯನ್ ಚಿಕನ್, ಇಂಡಿಯನ್ ಸ್ಟೈಲಲ್ಲಿ ಕಡಾಯಿ ಚಿಕನ್.
Kadai chicken, okay.
ಹಾಂ. Record ಅಂತ ಬರುತ್ತಲ್ವಾ?
ಕೋರಮಂಗಲದಲ್ಲಿ ಅನ್ಲಿಮಿಟೆಡ್ ಫುಡ್ಗಳು ಕಮ್ಮಿ ಇದ್ರೂ ಕಾಸ್ಟ್ ಜಾಸ್ತಿ. ಒಂದು ಕಮ್ಮಿ ರೇಟಲ್ಲಿ unlimited food, non veg chicken starter ಜೊತೆ ಬಿರಿಯಾನಿ ಕೊಡ್ತಿರೋದು ಇದೇ ಫಸ್ಟು ಆ್ಯಕ್ಚುಲಿ ಕೋರಮಂಗಲದಲ್ಲಿ. ಸೊ ಕೋರಮಂಗಲ ಕಡೆ ಬಂದರೆ ಒಳ್ಳೆ ಬ್ಯಾಟಿಂಗ್ ಮಾಡ್ಬೋದಪ್ಪ ನಾನ್ ವೆಜ್ ಫುಡ್ನ. ಏನೇನು ಸಿಗುತ್ತೆ? 299 ಅಂತೆ 15ನೇ ತಾರೀಕುವರೆಗೂ. ನಾರ್ಮಲಾಗಿ 349. ನೀವೇನಾದ್ರು ಜನವರಿ 24, 2024 ಜನವರಿ 15ನೇ ತಾರೀಕು ಮೇಲೆ ಬಂದರೆ 349. ಅದಕ್ಕಿಂತ ಮುಂಚೆ ಬಂದರೆ 299, only 299 for 15 days. So chicken fry ಇದೆ ಇಲ್ಲಿ. ಸೊ ಇದು ಚಿಕನ್ ಫ್ರೈ ಅನ್ಲಿಮಿಟೆಡ್. ಇದು ಬಂದು ಚಿಕನ್ ಮಂಚೂರಿಯನು unlimited. ಚಿಲ್ಲಿ ಚಿಕನು ಇದು ಕೂಡ ಅನ್ಲಿಮಿಟೆಡು. ಆಮೇಲೆ ಇನ್ನು ಎರಡು ಸ್ಟಾರ್ಟರ್ಸ್ ಎಕ್ಸ್ಟ್ರಾ ಬಂದ್ಬಿಟ್ಟು ತಂದೂರಿ ಸಿಗುತ್ತೆ. ಒಂದು ಹರಿಯಾಲಿ ತಂದೂರಿ, ಒಂದು ಈ ಥರ chicken tandoori, normal red tandoori. So ನಾವು ಒಂದು ತೊಗೊಂಡಿದ್ದೀವಿ, ಇನ್ನೂ ಒಂದು ಆ್ಯಕ್ಚುಲಿ ಇಲ್ಲ. ಸೊ ಒಂದು ತೊಗೊಂಡಿದ್ದೀವಿ. ನಾರ್ಮಲಾಗಿ ನೀವು ಬಂದರೆ 5 ಸಿಗುತ್ತೆ. ಚಿಕನ್ ಬಿರಿಯಾನಿ ನಾಟಿ ಸ್ಟೈಲಲ್ಲಿ ಮಾಡ್ಕೊಡೋ ಒಂದು ಚಿಕನ್ ಬಿರಿಯಾನಿ, ಅದರಲ್ಲಿ ಪೀಸ್ಗಳಂತೂ ಸಿಕ್ಕೇ ಸಿಗುತ್ತೆ, ಅದು ಕೂಡ ಅನ್ಲಿಮಿಟೆಡು. ಚಿಕನ್ ಫ್ರೈ ನೋಡಿ ರಸಭರಿತವಾಗಿ ಜ್ಯೂಸಿ ಜ್ಯೂಸಿಯಾಗಿ ಕಾಣ್ತಿದೆ ಒಟ್ಟಿನಲ್ಲಿ. ಆಹಾ ಹಾ ಹಾ ಹಾ, ಸಾಕಾದಾಗಿ ಕಾಣ್ತಿದೆ. ಫೀಲ್ ಮಾಡೋಕೆ ಮಾತ್ರ ಸೂಪರಾಗಿದೆ. ತಿನ್ಬಿಡೋಣ, ಬಾಯಲ್ಲಂತೂ ನೀರು ಬರ್ತಿದೆ, ತಡೆಯೋಕ್ಕಂತೂ ಆಗ್ತಿಲ್ಲ. ಹೊಟ್ಟೆ ಹಸಿತಿದ್ರೆ ಮಾತ್ರ ಈ ಥರ unlimited food ಸಿಕ್ಬಿಟ್ರೆ ಬ್ಯಾಟಿಂಗು ಬ್ಯಾಟಿಂಗು ಬಾರ್ಸ್ ಕೆಡವಾಕ್ಬೋದು. ಆಹಾ, ಒಂಥರ ಹೆಂಗಿದೆ ಅಂದರೆ ಹೋಮ್ಲಿ ಫುಡ್ ಥರ. ಕ್ಯಾಪ್ಸಿಕಮ್ ಹಾಕಿದ್ರಲ್ಲ, ಆ ಕ್ಯಾಪ್ಸಿಕಮ್ದು ಸ್ವಲ್ಪ ಟೇಸ್ಟ್ ಜೊತೆ ಖಾರದ ಪುಡಿ ಏನು ಮಸಾಲ ಹಾಕಿ ಮಾಡಿರ್ತಾರೆ, ಅದ್ರದ್ದು ರುಚಿ ಚೆನ್ನಾಗಿ ಇಳ್ಕೊಂಬಿಟ್ಟಿದೆ ಚಿಕನಲ್ಲಿ. ಫುಲ್ಲು ಒಳಗಡೆವರೆಗೂ, ಚಿಕನ್ ಒಳಗಡೆವರೆಗೂ ತಿಂದಿರೋ ಸಾಫ್ಟ್ ಆಗಿರೋ ಚಿಕನ್ ಕಚ್ಚಿದ ತಕ್ಷಣ ಆ ಫ್ಲೇವರ್ಗಳು ರಿಲೀಸ್ ಆಗುತ್ತೆ, ಮಜವಾಗಿದೆ. ಚೈನೀಸ್ ಐಟಮ್ ಒಂದು ಕಡೆ ಹೋಗ್ಬಿಡೋಣ. ಚಿಕನ್ ಮಂಚೂರಿಯನು ಇದು ಅಷ್ಟೇ ಎಣ್ಣೆಯಲ್ಲಿ ಸೊ ಡೀಪ್ ಫ್ರೈ ಮಾಡಿರ್ತಾರೆ, ಆಲ್ರೆಡಿ ಅಲ್ಲೇ ಬೆಂದೋಗ್ಬಿಟ್ಟಿರುತ್ತೆ. ಅದಾದಮೇಲೆ ಮತ್ತೆ ಒಗ್ಗರಣೆ ಹಾಕ್ಕೊಡ್ತಾರೆ. ಆನಿಯನ್ನು, ಮೆಣಸಿನ್ಕಾಯಿ ಎಲ್ಲ ಹಾಕಿದ್ದಾರೆ. ಬೋನ್ಲೆಸ್ ಚಿಕನ್ ಥರ ಇದೆ ನೋಡೋದಕ್ಕೆ ಇದು ಹೋಟೆಲ್ಲಿ.
Tangy flavour, Chinese touch ಪಕ್ಕಾ ಗೊತ್ತಾಗುತ್ತೆ. ಮೇಲ್ಗಡೆ ಚಿಲ್ಲಿ ಫ್ಲೇಕ್ಸ್ ಜೊತೆ ಟ್ಯಾಂಗಿನೆಸ್ಸು ಸಾಫ್ಟ್ ಆಗೋಗಿದೆ ಚಿಕನು. ಮೇಲ್ಗಡೆ ಕೋಟಿಂಗು ಅಷ್ಟೇ ಸ್ವಲ್ಪ ನಿಮಗೆ ಆ ಫ್ಲೇವರ್ ಜೊತೆ ಸಖತ್ತಾಗಿ ಮ್ಯಾಚ್ ಆಗೋಗುತ್ತೆ. ಲೆಮನ್ ಚಿಕನು ಒಂಥರ ಮಂಚೂರಿಯನ್ ಥರ ಮಾಡ್ಕೊಟ್ಟಿರ್ತಾರೆ. ಸೊ ತಿಂದ ತಕ್ಷಣ ನಿಮಗೆ ಈ ಚಿಕನ್ ಮಂಚೂರಿಯನ್ ತಿನ್ನೋ ಥರನೇ ಅನಿಸುತ್ತೆ. ಟ್ಯಾಂಗಿ ಫ್ಲೇವರ್ ಏನಕ್ಕೆ ಅಂದರೆ ಇದರಲ್ಲಿ ನಿಂಬೆಹಣ್ಣೆಲ್ಲ ಹಾಕಿರ್ತಾರಲ್ಲ, ಅದಕ್ಕೆ ಟ್ಯಾಂಗಿ ಫ್ಲೇವರು ಸಖತ್ತಾಗಿ ಸಿಗುತ್ತೆ, ಚೆನ್ನಾಗಿದೆ. ಚಿಲ್ಲಿ ಚಿಕನು ಹುಳಿ ಐಟಮ್ ತಿಂದಮೇಲೆ ಒಂದು ಖಾರ ಐಟಮ್ ತಿನ್ಬೇಕಲ್ವಾ, ಚಿಕನ್ ಕ್ವಾಲಿಟಿನ ಮಾತಾಡೋಂಗೆ ಇಲ್ಲ. ಹೆಂಗಿದೆ ನೋಡಿ ಮಟಾಶ್.
ಮಟಾಶ್.
<laughs> ಚಿಕನ್ ಐಟಮ್ ಮಾತ್ರ ಫಸ್ಟ್ ಕ್ಲಾಸ್ ಆಗಿದೆ ಗುರು. ಆಹಾ, ಇವಾಗ ಖಾರ ಎಳೀತೈತೆ ನಾಲ್ಗೆಲ್ಲಿ, ಚುರ್ರ ಅಂತ ಐತೆ ಗುರು. ಸಡನ್ನಾಗಿ ಫುಲ್ ಕಚ್ಚಿ ಎಳೆದು ನುಂಗಿದ್ಮೇಲೆ ಆ ಫ್ಲೇವರ್ ಕೊನೆ ನನಗೆ ನಾಲ್ಗೆಲ್ಲಿ ಉಳಿಯುತ್ತೆ. ಇವಾಗ ಫುಲ್ಲು ಹಸಿರು ಮೆಣಸಿನ್ಕಾಯಿ ಖಾರ ನಾಲ್ಗೆ ತುಂಬ ಆವರ್ಸ್ಕೊಬಿಡ್ತು. ಹಾಗೇನೇ ಸ್ಪೈಸಿ ಇದೆ, ಮಜಾ ಇದೆ ಒಟ್ಟಿನಲ್ಲಿ. ಬಟ್ ತಿನ್ನಬೇಕು ತಿನ್ನಬೇಕು ಅಂತ ಅನಿಸಿದೆ ಒಟ್ಟಿನಲ್ಲಿ, ಇನ್ನೂ ತಿನ್ಬೇಕು ತಿನ್ಬೇಕಂತ ಅನಿಸ್ತಾ ಇರುತ್ತೆ ಈ ಒಂದು ಫ್ಲೇವರ್ನ. ಫ್ಲೇವರ್ಫುಲ್ ಆಗಿದೆ. ನಾರ್ಮಲಾಗಿ ತೆಳ್ಳಗಿರುತ್ತೆ ಎಲ್ಲ ಕಡೆ ಚಿಲ್ಲಿ ಚಿಕನು, ಬಟ್ ಇಲ್ಲಿ ನಿಮಗೆ ಗ್ರೇವಿ ಜಾಸ್ತಿ ಸಿಗಲ್ಲ, ಗಟ್ಟಿ ಗಟ್ಟಿ ಇದೆ. ಬಟ್ ಚಿಲ್ಲಿ ಫ್ಲೇಕ್ಸ್ ಜಾಸ್ತಿ ಕಾಣಲ್ಲ, ಬಟ್ ಚಿಲ್ಲಿ ಫ್ಲೇಕ್ಸ್ ಎಲ್ಲ ಅರ್ಧ ನುಣ್ಣಗೆ ಮಾಡಿ ಹಾಕಿದ್ದಾರೆ. ಆಹಾ, ಬಾಯಲ್ಲಿ ನೀರು ಬರ್ತಿದೆ ತಿಂತ ತಿಂತಾನೇನೆ. ತಂದೂರಿ ಚಿಕನ್ ಟಿಕ್ಕಾ, ಆಮೇಲೆ ಗ್ರೀನ್ ಕಲರು ಸಿಗುತ್ತೆ ಗುರು, ಕೇಳ್ಬಿಡ್ತೀನಿ. ನಮಗಿಲ್ಲಿ ಇವತ್ತು ಮಾಡಿರಲಿಲ್ಲ, ಸಿಕ್ಕಿಲ್ಲ. ಕಚ್ಚಿದ ತಕ್ಷಣ ಸ್ಮೋಕಿ ಫ್ಲೇವರು ಮೈಂಡ್ಗೂ ಹೊಡಿಯುತ್ತೆ, ಬಾಯಿಗೂ ಹೊಡಿಯುತ್ತೆ ಗುರು. ಚೆನ್ನಾಗಿದೆ ಸ್ಮೋಕಿ ಫ್ಲೇವರು. ಆಮೇಲೆ ತುಪ್ಪ ಎಲ್ಲ ಹಾಕಿದ್ದಾರೆ ಆ್ಯಕ್ಚುಲಿ, ಬೆಣ್ಣೆ, ತುಪ್ಪ ಅಲ್ಲ ಬೆಣ್ಣೆ ಕಲಸ್ಬಿಟ್ಟು ಸರಿಯಾಗಿ ಊದಿದ್ದಾರೆ. ಆ ಫ್ಲೇವರು ಸ್ಮೋಕಿ ಫ್ಲೇವರ್ ಜೊತೆ ಒಂದು ಫ್ಲೇವರ್ ಇದೆಯಲ್ಲ, ಮಜವಾಗಿದೆ. ಅವ್ರು ಹಾಕಿರೋ ಒಂದು ಕೋಟಿಂಗು ಅಷ್ಟೇ ಚೆನ್ನಾಗಿ ರುಚಿಯಾಗಿದೆ. ತಂದೂರಿ ಪ್ರಿಯರ್ ಯಾರಾದರೂ ಇದ್ದರೆ ಪಕ್ಕಾ ಬರೀ ತಂದೂರಿನೇ ಹಾಕೊಂಡು ತಿನ್ಕೊಬಿಡ್ತೀರ ನೀವು, ಬೇರೆ ಏನೂ ತಿನ್ನಲ್ಲ ನನ್ನ ಪ್ರಕಾರ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಎಲೆ ಮೇಲೆ ಸರಿಯಾಗಿ ಗುಡ್ಡೆ ಹಾಕ್ಸ್ಕೊಬಿಟ್ಟಿದ್ದೀನಿ ನೋಡಿ, ಉದುದ್ರಾಗಿ ಸಕ್ಕದಾಗಿ ಮಸಾಲೆ ಎಲ್ಲ ಚಿಕನ್ ಬಿರಿಯಾನಿಗೆ ಅಂಟ್ಕೊಂಡಿದೆ. ಬೇಗ ತಿನ್ನು ತಿನ್ನು ಅಂತ ಹೇಳ್ತಾ ಇದೆ. ಚೇಸ್.
ಎಲ್ಲ ಸ್ಟಾರ್ಟರ್ಸು ಟ್ರೈ ಮಾಡ್ಕೊಂಡು ಬಂದಮೇಲೆ ಚಿಕನ್ ಬಿರಿಯಾನಿ ಬಾಯಿಗೆ ಬಂದಮೇಲೆ ಆ ಒಂದು ನಾಟಿ ಸೊಗಡು, ಆ ಫ್ಲೇವರ್ ಏನಿದೆಯಲ್ಲ, ದಮ್ ಕಟ್ಟಿರೋ ಫ್ಲೇವರು, ನಮ್ಮ ಒಂದು ಈ ಮಂಡ್ಯ ಸ್ಟೈಲ್ ಅಂತ ಹೇಳ್ತಾರಲ್ಲ ಆ ಥರ ಫೀಲ್ ಆಗುತ್ತೆ ತಿನ್ನೋದಕ್ಕೆ. ಸ್ಪೈಸಿ ಲೆವೆಲು ಸ್ವಲ್ಪ ಕಮ್ಮಿ ಇದೆ, ಜಾಸ್ತಿ ಇಲ್ಲ. ಸೊ ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿದೆ. ಪೀಸು ಅಷ್ಟೇ, ಜೊತೆಗೆ ಕುಕ್ ಮಾಡಿದಾರಾ, ಎತ್ಕೊಂಡ್ಬಿಟ್ಟಿದ್ದಾರೆ ಅನ್ಸುತ್ತೆ ಇದು. ಆ್ಯಕ್ಚುಲಿ ಚಿಕನ್ ಬಿರಿಯಾನಿ ಜೊತೆನೇ ಕುಕ್ ಮಾಡಿಲ್ಲ ಇವರು, ಸಪ್ರೇಟ್ ಮಾಡ್ಕೊಂಡಿದ್ದಾರೆ. ಬಟ್ ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ದಿರೋತಾ ಇದೆ. ಈ ಥರ ಒಂದು ಸಣ್ಣ ಪೀಸ್ ಎತ್ಕೊಂಡು ರೈಸ್ ಜೊತೆ ಹಾಕೊಬೇಕು, ಚೆನ್ನಾಗಿರುತ್ತೆ. ಹಾಂ, ಪೀಸು ಚೆನ್ನಾಗಿದೆ, ರುಚಿಯಾಗಿದೆ. ಯಾಕಂದರೆ ಚೆನ್ನಾಗಿ ಇಳ್ಕೊಂಡಿದೆ ಮಸಾಲೆ ಎಲ್ಲ ಅದರಲ್ಲಿ. ನೋಡಿ, ಚೆನ್ನಾಗಿ ಮಾಡ್ಕೊಂಡು ಮಸಾಲೆ ಎಲ್ಲ ಚೆನ್ನಾಗಿ ಇಳ್ಕೊಂಡಿದೆ ಒಟ್ಟಿನಲ್ಲಿ. ಪೀಸು ರೈಸ್ ಜೊತೆ ತಿಂದರೆ ಚೆನ್ನಾಗಿತ್ತು, ಹಂಗೆ ತಿಂದರೂ ಅಷ್ಟೇ ರುಚಿಯಾಗಿದೆ ಗುರು, ಫಸ್ಟ್ ಕ್ಲಾಸ್ ಆಗಿದೆ ಪೀಸ್ ಮಾತ್ರ. ಸೊ ನಿಮ್ಗೆ ಯಾರಾದರೂ ಬಕಾಸೂರು ಗೊತ್ತಿದ್ರೆ 349 ರೂಪಾಯಿಗೆ nonveg ತಿನ್ಬೋದು ಬಂದು. ಸುತ್ತಮುತ್ತ ಕೋರಮಂಗಲ ಕಡೆ ಇದ್ದರೆ ಬನ್ನಿ, ಟ್ರೈ ಮಾಡಿ. ಫಸ್ಟ್ ಕ್ಲಾಸ್ ಆಗಿದೆ ಚಿಕನ್ ಐಟಮ್ಸ್ಗಳೆಲ್ಲ. ಆ್ಯಕ್ಚುಲಿ ನಾರ್ಮಲಾಗಿ 3 ಐಟಮ್ಸ್ ಕೊಡ್ತಾರೆ ಸ್ಟಾರ್ಟರ್ಸು, ಇಲ್ಲಿ 5 ಐಟಮ್ಸ್ ಸ್ಟಾರ್ಟರ್ಸ್ ಕೊಡ್ತಿದ್ದಾರೆ. ಬಂದು ಆರಾಮಾಗಿ ಎಂಜಾಯ್ ಮಾಡ್ಬೋದು. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗ್ತೀವಿ. ಇದೇ ಥರ ಒಂದು ಹೊಸ ಕಂಟೆಂಟೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ.